ನಮ್ಮ ವೃತ್ತಿಯಲ್ಲಿ ಮತ್ತು ನಮ್ಮ ವೈದ್ಯಕೀಯ ಸಂಘಟನೆಗಳ ಏನು ವರ್ತನೆಯಲ್ಲಿ ದಯವಿಟ್ಟು ಮತೀಯವಾದಿಗಳಿಗೆ ನೀವು ಅವಕಾಶ ಕೊಡಬೇಡಿ. ನನಗೆ ಅನಿಸಿರೋ ಪ್ರಕಾರ ಕೇವಲ ಒಂದು ನಾಲ್ಕೈದು ಜನ ತಮ್ಮ ವೈಯಕ್ತಿಕ ಪೂರ್ವಾಗ್ರಹಗಳನ್ನು, ತಮ್ಮ ಮತೀಯವಾದಿ ನಿಲುವುಗಳನ್ನು ಬಳಸಿಕೊಂಡು ರಾ ಜಿಲ್ಲೆಯ ವೈದ್ಯಕೀಯ ಸಂಘಟನೆಗಳನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿಯಾಗಿ ವರ್ತಿಸ್ತಾ ಇರುವಂಥದ್ದು ನನ್ನ ಗಮನಕ್ಕೆ ಬಂದಿರುವಂಥದ್ದು. ದಯವಿಟ್ಟು ನಿಮ್ಮ ನಿಮ್ಮ ಸಂಘಟನೆಗಳೆಲ್ಲವೂ ಧರ್ಮ ನಿರಪೇಕ್ಷವಾಗಿರುವ ಹಾಗೆ ಮತ್ತು ಕೇವಲ ಆಧುನಿಕ ವೈದ್ಯ ವಿಜ್ಞಾನಕ್ಕೆ, ಆಧುನಿಕ ವೈದ್ಯ ವೃತ್ತಿಗೆ ಬದ್ಧವಾಗಿರುವ ಹಾಗೆ ದಯವಿಟ್ಟು ನೋಡಿಕೊಳ್ಳಿ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಕೆಲವು ದಿನಗಳ ಹಿಂದೆ ನಡೆದಂಥ ಒಂದು ಘಟನೆ ಅಲ್ಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮತ್ತು ಅದನ್ನು ವಿರೋಧಿಸಿ ವೈದ್ಯರುಗಳು ನಡೆಸಿದ ಪ್ರತಿಭಟನೆ ಮತ್ತು ಅದರ ಜೊತೆಗೆ ಕೆಲವು ಅಲ್ಲಿನ ಸ್ಥಳೀಯ ಮತೀಯವಾದಿ ಸಂಘಟನೆಗಳನ್ನು ಸೇರಿಸಿಕೊಂಡು ನಡೆಸಿದ ಪ್ರತಿಭಟನೆ ಈಗ ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಅನೇಕರು ಸಾರ್ವಜನಿಕರು, ಸಾಮಾಜಿಕ ಕಾರ್ಯಕರ್ತರು ಇದರ ಬಗ್ಗೆ ವೈದ್ಯರಲ್ಲಿ, ಮುಖ್ಯವಾಗಿ ಅಲ್ಲಿನ ವೈದ್ಯಕೀಯ ಸಂಘಟನೆಗಳಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನೀವು ವೈದ್ಯರು ಪ್ರತಿಭಟನೆ ನಡೆಸುವಾಗ ಈ ರೀತಿ ಮತೀಯವಾದಿ ಸಂಘಟನೆಗಳ ಬೆಂಬಲವನ್ನು ಯಾಕೆ ತಗೊಳ್ಬೇಕು ಅಂತ ಹೇಳೋ ಪ್ರಶ್ನೆಯನ್ನು ಕೇಳಿದ್ದಾರೆ. ಮತ್ತು ಇದರಿಂದ ವೈದ್ಯಕೀಯ ಸಂಘಟನೆಗಳ ಏನು ಬದ್ಧತೆ ಏನಿದೆ ಮತ್ತು ಅವುಗಳ ನಿಲುವುಗಳೇನಿದೆ ಅದರ ಮೇಲೆಯೂ ಕೂಡ ಇವತ್ತು ಪ್ರಶ್ನೆಗಳು ಏಳುವಂತಾಗಿದೆ. ಇದು ನಾನು ಕಳೆದ ಕೆಲವು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ನೋಡ್ತಾ ಇರೋ ಪ್ರವೃತ್ತಿ ಏನು ಅಂತಂದರೆ, ಈ ಬಗ್ಗೆ ಹಿಂದೆ ಕೂಡ ನಾನು ಮಾತಾಡಿದ್ದೇನೆ. ಜಿಲ್ಲೆಯ ವೈದ್ಯರಲ್ಲಿ ಸಾಕಷ್ಟು ಜನ ಇವತ್ತು ಏನು ಮತೀಯವಾದಿಗಳಾಗಿ ಅಥವಾ ಏನೋ ತಮ್ಮ ವೈಯಕ್ತಿಕ ಪೂರ್ವಾಗ್ರಹಗಳನ್ನು ತಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಮತ್ತು ವೈದ್ಯಕೀಯ ಸಂಘಟನೆಗಳಲ್ಲಿ ಅವು ಪ್ರತಿಫಲಿಸುವ ಹಾಗೆ ವರ್ತಿಸ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇತ್ತೀ ಇತ್ತೀಚೆಗೆ ಬ್ರಹ್ಮಾವರದ ವೈದ್ಯರೊಬ್ಬರು ಟ್ವಿಟ್ಟರ್ ಖಾತೆಯಲ್ಲಿ ಏನು ಮುಸ್ಲಿಂ ಸಮುದಾಯವನ್ನು ತೊಡೆದು ಹಾಕಬೇಕು ಅಂತ ಹೇಳುವ ರೀತಿಯಲ್ಲಿ ಬರೆದದ್ದು, ಅದು ಸ್ವಲ್ಪ ಏನು ಅದರ ಬಗ್ಗೆಯೂ ಪ್ರಶ್ನೆಗಳಿದ್ದಿದ್ದವು, ಅದರ ಬಗ್ಗೆ ದೂರು ನೀಡಲಾಗಿತ್ತು. ಈ ರೀತಿಯಾಗಿ ಕಳೆದ ಕೆಲವು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಬಹಳ ಇದು ಬಹಳ ದುಃಖಕರವಾದಂಥ ಆತಂಕದ ವಿಷಯ. ಈಗ ಪುತ್ತೂರಿನಲ್ಲಿ ನಡೆದಿರುವ ಈ ಘಟನೆಯ ಬಗ್ಗೆ ಸಾರ್ವಜನಿಕರು ಇವತ್ತು ನೇರವಾಗಿ ದೊಡ್ಡದಾಗಿ ಪ್ರಶ್ನೆಗಳನ್ನು ಎತ್ತುತ್ತಾ ಇದ್ದಾರೆ ಅಂತಂದರೆ, ನಮ್ಮ ಜಿಲ್ಲೆಯ ವೈದ್ಯರ ಬಗ್ಗೆ ಜನರಲ್ಲಿ ಏನು ಗೌರವದ ಭಾವನೆ ಇತ್ತು, ಅದು ನಿಧಾನಕ್ಕೆ ಬಹುಶಃ ಇವತ್ತು ಕಡಿಮೆ ಆಗ್ತಾ ಇದೆ. ಅದರಿಂದ ಈ ಬಗ್ಗೆ ನನ್ನ ಕಳಕಳಿಯ ವಿನಂತಿ ಇವತ್ತಿರುವಂಥದ್ದು ಜಿಲ್ಲೆಯ ವೈದ್ಯಕೀಯ ಸಂಘಟನೆಗಳ ಬಗ್ಗೆ ಮತ್ತು ಸಂಘಟನೆಗಳ ಪದಾಧಿಕಾರಿಗಳಲ್ಲಿ ನಮ್ಮ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಸ್ವಾತಂತ್ರ್ಯ ಪೂರ್ವದ ಕಾಲದಿಂದಲೇ ವೈದ್ಯಕೀಯ ಚಿಕಿತ್ಸೆಗೆ ಬಹಳ ಹೆಸರುವಾಸಿಯಾಗಿತ್ತು, ಜನರ ವಿಶ್ವಾಸವನ್ನು ಗಳಿಸಿತ್ತು. ಸುಮಾರು ನೂರ ಐವತ್ತು ವರ್ಷಗಳಷ್ಟು ಹಳೆಯದಾದ ವೆನ್ಲಾಕ್ ಆಸ್ಪತ್ರೆ, ನೂರು ವರ್ಷಕ್ಕೆ ಹಳೆಯದಾದ ಇದೇ ಪುತ್ತೂರಿನ ಇದೇ ತಾಲೂಕು ಆಸ್ಪತ್ರೆ, ಇವೆಲ್ಲವೂ ಕೇವಲ ಮಂಗಳೂರು ದಕ್ಷಿಣ ಕನ್ನಡ ಮಾತ್ರ ಅಲ್ಲ, ದಕ್ಷಿಣ ಕರ್ನಾಟಕದ ಭಾಗಗಳಿಂದ ಮತ್ತು ಉತ್ತರ ಕೇರಳದ ಹಲವಾರು ಪ್ರದೇಶಗಳಿಂದ ರೋಗಿ ಏನು ಚಿಕಿತ್ಸೆಗಾಗಿ ಜನರು ಇಲ್ಲಿಗೆ ಬರ್ತಾಯಿದ್ದರು. ಈಗಲೂ ಕೂಡ ಆ ವಿಶ್ವಾಸವನ್ನು ಸಾಕಷ್ಟು ಮಟ್ಟಿಗೆ ನಾವು ಉಳಿಸಿಕೊಂಡಿದ್ದೇವೆ. ಆದ್ದರಿಂದ ಇಂತಹ ವಿಶ್ವಾಸವನ್ನು ನಾವು ಉಳಿಸಿಕೊಳ್ಳಬೇಕು ಅಂತಾದರೆ ನಮ್ಮ ವೃತ್ತಿಯಲ್ಲಿ ಮತ್ತು ನಮ್ಮ ವೈದ್ಯಕೀಯ ಸಂಘಟನೆಗಳ ಏನು ವರ್ತನೆಯಲ್ಲಿ ದಯವಿಟ್ಟು ಮತೀಯವಾದಿಗಳಿಗೆ ನೀವು ಅವಕಾಶ ಕೊಡಬೇಡಿ. ವೈದ್ಯಕೀಯ ಸಂಘಟನೆಗಳ ತೀರ್ಮಾನಗಳೇನಿದೆ, ನಿಮ್ಮ ಪ್ರತಿಭಟನೆಗಳಿರ್ಬೋದು, ನಿಮ್ಮ ಹೇಳಿಕೆಗಳೇನಿರ್ಬೋದು, ಇವುಗಳು ಧರ್ಮ ನಿರಪೇಕ್ಷವಾಗಿರಬೇಕು. ಯಾವುದೇ ಒಂದು ಸಮುದಾಯದವರಿಗೆ ಏನು ನಮ್ಮ ಬಗ್ಗೆ ನಮ್ಮ ನಮ್ಮನ್ನು ಗುರಿಯಾಗಿಸಿ ಇಂಥ ಹೇಳಿಕೆಗಳನ್ನು ನೀಡಲಾಗ್ತಾ ಇದೆ, ನಮ್ಮನ್ನು ಗುರಿಯಾಗಿಸಿ ಈ ಥರದ ಪ್ರತಿಭಟನೆಗಳು ನಡೀತಾ ಇದೆ ಅಂತೇಳಿ ಯಾವುದೇ ಸಮುದಾಯದವರಿಗೆ ಅನಿಸುವಂಥ ರೀತಿಯಲ್ಲಿ ಬಹಿರಂಗವಾಗಿ ಯಾರೂ ಕೂಡ ವೈದ್ಯಕೀಯ ಸಂಘಟನೆಗಳನ್ನು ದುರುಪಯೋಗ ಮಾಡಲಿಕ್ಕೆ ದಯವಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯ ವೈದ್ಯಕೀಯ ಸಂಘಟನೆಗಳು ಅವಕಾಶ ಕೊಡಬಾರ್ದು. ನನಗೆ ಅನಿಸಿರೋ ಪ್ರಕಾರ ಕೇವಲ ಒಂದು ನಾಲ್ಕೈದು ಜನ ತಮ್ಮ ವೈಯಕ್ತಿಕ ಪೂರ್ವಾಗ್ರಹಗಳನ್ನು, ತಮ್ಮ ಮತೀಯವಾದ ನಿಲುವುಗಳನ್ನು ಬಳಸಿಕೊಂಡು ರಾ ಜಿಲ್ಲೆಯ ವೈದ್ಯಕೀಯ ಸಂಘಟನೆಗಳನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿಯಾಗಿ ವರ್ತಿಸ್ತಾ ಇರುವಂಥದ್ದು ನನ್ನ ಗಮನಕ್ಕೆ ಬಂದಿರುವಂಥದ್ದು. ಆದ್ದರಿಂದ ನನ್ನ ಕಳಕಳಿಯ ಮನವಿ ಇರುವುದು ಜಿಲ್ಲೆಯ ಎಲ್ಲ ವೈದ್ಯಕೀಯ ಸಂಘಟನೆಗಳಲ್ಲಿ, ಅದು I M A ಇರ್ಬೋದು ಅಥವಾ ಎ ಪಿ I ಇರ್ಬೋದು ಅಥವಾ ಮಕ್ಕಳ ಶಿಶು ರೋಗ ತಜ್ಞರ ಸಂಘಟನೆ ಇರ್ಬೋದು, ಯಾವುದೇ ಇರ್ಬೋದು, ದಯವಿಟ್ಟು ನಿಮ್ಮ ನಿಮ್ಮ ಸಂಘಟನೆಗಳೆಲ್ಲವೂ ಧರ್ಮ ನಿರಪೇಕ್ಷವಾಗಿರುವ ಹಾಗೆ ಮತ್ತು ಕೇವಲ ಆಧುನಿಕ ವೈದ್ಯ ವಿಜ್ಞಾನಕ್ಕೆ, ಆಧುನಿಕ ವೈದ್ಯ ವೃತ್ತಿಗೆ ಬದ್ಧವಾಗಿರುವ ಹಾಗೆ ದಯವಿಟ್ಟು ನೋಡಿಕೊಳ್ಳಿ. ಯಾರೇ ಮತೀಯವಾದಿಗಳು ನಿಮ್ಮ ಸಂಘಟನೆಯನ್ನು ಹೈಜಾಕ್ ಮಾಡಲಿಕ್ಕೆ ಅವಕಾಶ ಕೊಡಬೇಡಿ. ಅಂಥವ್ರು ಈಗ ಯಾರಾದರೂ ಇದ್ದರೆ ದಯವಿಟ್ಟು ಅವರನ್ನು ದೂರ ಇಟ್ಟು ನಮ್ಮ ಸಂಘಟನೆಗಳ ಬದ್ಧತೆ ಏನಿದೆ ಅದನ್ನು ಶುದ್ಧವಾಗಿರಿಸಿಕೊಳ್ಳುವುದಕ್ಕೆ, ಅದು ಎಲ್ಲ ಜನರಿಗೆ, ಎಲ್ಲ ಸಮುದಾಯದವರಿಗೆ ಅದು ಪರವಾಗಿ ಕೆಲಸ ಮಾಡುವ ಥರ, ಯಾರಿಗೂ ಈ ವೈದ್ಯರು, ಜಿಲ್ಲೆಯ ವೈದ್ಯರೆಲ್ಲರೂ ಇವತ್ತೊಂದು ಸಮುದಾಯದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಅವರನ್ನು ಕಂಡರೆ ಅಸಹನೆ ಇದೆ ವೈದ್ಯರಲ್ಲಿ ಅಂತ ಹೇಳುವುದಕ್ಕೆ ಅವಕಾಶ ಕೊಡಬಾರದು ಅಂತ ನಾನು ಕಳಕಳಿಯ ವಿನಂತಿ ಮಾಡ್ತೇನೆ. ವೈದ್ಯರನ್ನು ಕಾಡುವಂಥ ಹಲವಾರು ಸಮಸ್ಯೆಗಳು ಇವತ್ತಿದೆ. ಇವತ್ತು ರಾಷ್ಟ್ರೀಯ ವೈದ್ಯಕೀಯ ಕ ಆಯೋಗ ಏನಿದೆ, ಎನ್ ಎಮ್ ಸಿ, ಅಲ್ಲಿ ಇರಬೇಕಾದ ಇಪ್ಪತ್ತ ಒಂದು ಇಪ್ಪತ್ತೆರಡು ಸದಸ್ಯರಲ್ಲಿ ಒಬ್ಬರೇ ಒಬ್ಬರು ಸದಸ್ಯರಿಲ್ಲ. ಅದನ್ನು ಯಾರು ನಿರ್ವಹಣೆ ಮಾಡ್ತಾ ಇದ್ದಾರೆ, ಅದರ ಆದೇಶಗಳನ್ನು ಯಾರು ಹೊರಡಿಸ್ತಾ ಇದ್ದಾರೆ ಅಂತ ಹೇಳುವುದೇ ಇವತ್ತು ಅರ್ಥ ಆಗ್ತಾ ಇಲ್ಲ. ನೀಟ್ ಪರೀಕ್ಷೆಯಲ್ಲಿ ಸಮಸ್ಯೆಗಳಾಗಿದೆ. ಅದರಲ್ಲಿ ಸಮಸ್ಯೆಗಳಾಗಿ ಸೀಟು ಪಡೆದವರಲ್ಲಿ ಇಬ್ಬರ ಸೀಟನ್ನು ಈಗ ರದ್ದುಪಡಿಸಲಾಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ವೈದ್ಯಕೀಯ ಶಿಕ್ಷಣದಲ್ಲಿ ಇವತ್ತು ಆಯುರ್ವೇದ, ಯೋಗ ಇತ್ಯಾದಿಗಳನ್ನು ಕಲಬೆರಕೆ ಮಾಡುವಂಥ ನೀತಿಗಳನ್ನು ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೂಡ ಇವತ್ತು ವೈದ್ಯರಿಗೆ ಸಾಕಷ್ಟು, ಆಧುನಿಕ ವೈದ್ಯರಿಗೆ ಸಾಕಷ್ಟು ಅವಕಾಶಗಳನ್ನು ನೀಡಲಾಗ್ತಾ ಇಲ್ಲ, ಸಾಕಷ್ಟು ಸಂಬಳವನ್ನು ಕೊಟ್ಟು ಕೊಡ್ತಾ ಇಲ್ಲ. ಹೀಗೆ ಹಲವಾರು ಹತ್ತು ಹಲವಾರು ಸಮಸ್ಯೆಗಳು ನಮ್ಮವೇ ಇದೆ. ದಯವಿಟ್ಟು ನಾವು ಏನಾದರೂ ಪ್ರಶ್ನೆಗಳನ್ನು ಕೇಳೋದಾದರೆ, ಪ್ರತಿಭಟನೆಗಳನ್ನು ಮಾಡೋದಾದರೆ, ಜನರ ಆರೋಗ್ಯ ಸೇವೆಗಳನ್ನು ಉತ್ತಮಪಡಿಸುವುದಕ್ಕೆ, ಆಧುನಿಕ ವೈದ್ಯ ವಿಜ್ಞಾನವನ್ನು ಇನ್ನಷ್ಟು ಬಲಪಡಿಸುವುದಕ್ಕೆ, ಸರ್ಕಾರದ ಮೇಲೆ ಒತ್ತಡ ಹೇರುವುದಕ್ಕೆ ನಾವು ಇಂಥ ಪ್ರತಿಭಟನೆಗಳನ್ನು ಮಾಡಬೇಕೇ ಹೊರತು ಯಾವುದೇ ಒಂದು ಮತೀಯವಾದಿ ನಿಲುವಿನಿಂದ ನಾವು ಈ ರೀತಿಯ ತೀರ್ಮಾನಗಳನ್ನು, ಈ ರೀತಿಯ ಹೇಳಿಕೆಗಳನ್ನು ಕೊಡುವುದರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಇದರಿಂದ ಆಗಬಹುದಾದ ದೂರಗಾಮಿ ಪರಿಣಾಮಗಳ ಬಗ್ಗೆ ವೈದ್ಯಕೀಯ ಸಂಘಟನೆಗಳು ಆಲೋಚನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.